ನಟ ಕಮಲ್ ಹಾಸನ್ಗೆ, ಕನ್ನಡ ಭಾಷೆಯ ಬಗ್ಗೆ ಹಗುರವಾಗಿ ಮಾತನಾಡಿದ ತಮಿಳು ಭಾಷೆ ನಟ ಕಮಲ್ ಹಾಸನ್ಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ. ಕನ್ನಡ ಕನ್ನಡ ಕನ್ನಡ, ಮನೆಗೊಬ್ಬ ರಾಯಣ್ಣ, ಮನೆಗೊಬ್ಬ ಓಬವ್ವ, ಹಕ್ಕು ಬದ್ಧ.
ಧಿಕ್ಕಾರ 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 ಧಿಕ್ಕಾರ.
ಹಾಸನ್ ಅವರು ಒಂದು ಉದ್ದಟತನದ ಕನ್ನಡದ ಭಾಷೆಯ ಬಗ್ಗೆ ಭಾರಿ ಭಾರಿ ಇದರಿಂದ ಮಾತಾಡಿದ್ದಾರೆ. ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆ, ರಾಜ್ಯದ ಕನ್ನಡಿಗರು ಯಾರು ಕೂಡ ಸಹಿಸುವುದಿಲ್ಲ. ತಮಿಳು ಭಾಷೆಯಿಂದ ಹುತ್ಕೊಂಡಿರುವಂತ ಕನ್ನಡ ಭಾಷೆಯ ಹೋರಾಟ, ದೊಡ್ಡ ಮಟ್ಟದ ಹೋರಾಟವನ್ನ ನೀವು ಎದುರಿಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕರ್ನಾಟಕದೊಳಗಡೆ ನಿಮಗೂ ಹಾಗೂ ನಿಮ್ಮ ಚಲನಚಿತ್ರಕ್ಕೆ ನಾವು ಅವಕಾಶ ಮಾಡಿಕೊಡುವುದಿಲ್ಲ. ಅದಕ್ಕೆ ತಕ್ಷಣವೇ ನಿಮ್ಮ ಮಾತನ್ನ ವಾಪಸ್ ಪಡೆದು.
ಎಲ್ಲುವರೆಗೆ ಹೋರಾಟ? ಕರ್ನಾಟಕ ರಕ್ಷಣಾ ವೇದಿಕೆಗೆ ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ?
ಅಧಿಸೂಚನೆ ಏನೈತಿ ತೆಗೆಸ್ರಿ ಅದನ್ನ. ಮತ್ತೆ ಕಮಲ್ ಹಾಸನ್ ಅವ್ರದ್ದು ಕನ್ನಡಿಗರ ಕ್ಷಮೆ ಕೇಳುವ ಮಟ್ಟ ಈಗ ಯಾವುದೇ ಕಾರಣಕ್ಕೂ ಅವರ ಚಲನಚಿತ್ರಗಳನ್ನು ನೀವು ಹಾಕಬಾರ್ದು.
ತೆಗಿಲಿಲ್ಲ ಅಂದ್ರೆ ನಾವ ತೆಗಿತೇವೆ ನೋಡಿ ಸರ್. ತೆಗಿಲಿಲ್ಲ ಅಂದ್ರೆ ನಾವ ತೆಗಿತೇವೆ.
ಹಾಕಿದ್ದೇ ಆದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಬಂದು ಅದನ್ನ ಬಂದ್ ಮಾಡಿಸುವಂತ ಕೆಲಸ ಮಾಡ್ಬೇಕಾಗತ್ತೆ. ಮತ್ತೆ ನಿಮ್ಮ ಚಿತ್ರಮಂದಿರಕ್ಕೆ ತೊಂದರೆ ಆಗ್ಬಾರ್ದಂದ್ರೆ ಯಾವುದೇ ಕಾರಣಕ್ಕೂ ಕನ್ನಡಿಗರ ಕ್ಷಮೆಯನ್ನ ಕೇಳುವ ಮಟ್ಟ ಕರ್ನಾಟಕದಲ್ಲಿ ಯಾವುದೇ ಕೂಡ ಕಮಲ್ ಹಾಸನ್ ಅವ್ರ ಚಲನಚಿತ್ರ ಬಿಡುಗಡೆ ಮಾಡಕ್ ನಾವು ಕೊಡುದಿಲ್ಲ. ನಿಮ್ಗೆ ಮುಂಚಿತವಾಗಿನೇ ಇದ್ರ ಬಗ್ಗೆ ಹೇಳ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ ಅವ್ರ ಚಲನಚಿತ್ರ ಬಂದ್ರೆ ನೀವು ಪ್ರದರ್ಶಿಸಬಾರ್ದು.
ಹೊಡೆದ ಹೋಗಿತ್ತು ನೋಡ್ರಿ ಅವನು. ಮರಾಠಿ ಬೇಡ, ಕನ್ನಡ ಹಾಕ್ರಿ. ಆದ್ರ ಮರಾಠಿ ಮರಾಠಿ ಹಾಕಿರಿ, ನಿಮಗೂ ಬರ್ತೈತಿ ಮತ್ತೆ.
ಧಿಕ್ಕಾರ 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 ಧಿಕ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ.
ಎದ್ದು ಸ್ವಲ್ಪ ಇದಾಗ್ರಿ.
ಸರಿ ಸರಿ ಸರಿ, ಮತ್ತೆ ನೀವು ಮುಖಂಡ್ ಬಾಬು.
ಧಿಕ್ಕಾರ, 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 ಧಿಕ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ.
ಅಯ್ಯೋ ಮಾರ್ರೆ ನಿಮ್ಮ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಭುವನೇಶ್ವರಿಗೆ, ಅಮರಸಿಂಹ ಟಿ.ಎ. ನಾರಾಯಣ ಗೌಡ್ಗೆ. ಕನ್ನಡ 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 ಕನ್ನಡ. ಏನೇ ಬರಲಿ, ಏನೇ ಬರಲಿ.
ಬರ್ರಿ ಈ ಕಡೆ.
ಧಿಕ್ಕಾರ, ಧಿಕ್ಕಾರ.
ಕಮಲ್ ಹಾಸನ್ಗೆ ಧಿಕ್ಕಾರ. ಅವಮಾನ ಮಾಡುತ್ತಿರುವಂತ ತಮಿಳು ಚಿತ್ರನಟ ಕಮಲ್ ಹಾಸನ್ಗೆ, ತಮಿಳು ಚಿತ್ರನಟ ಕಮಲ್ ಹಾಸನ್ಗೆ.
ಕರ್ನಾಟಕ ರಕ್ಷಣಾ.
ಭಾರತದ ಪ್ರಸಿದ್ಧ ಕಲಾವಿದರಾಗಿರುವಂತ ಕಮಲ್ ಹಾಸನ್ ಅವರು ಇವತ್ತು ಕನ್ನಡಿಗರನ್ನ, ಕನ್ನಡವನ್ನ ಅವಮಾನಿಸುವಂತ ಕೆಂಗಣ್ಣಿಗೆ ಗುರಿ ಆಗ್ತಾ ಇದಾರೆ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಅವ್ರಿಗೆ ಏನೋ ಇತಿಹಾಸ ಗೊತ್ತಿಲ್ಲ. ಸುಮಾರು 3-4 ಸಾವಿರ ವರ್ಷಗಳ ಇತಿಹಾಸ ಇರುವಂತ ಕನ್ನಡದ ಭಾಷೆಗೆ ತಮಿಳಿನಿಂದ ಹುಟ್ಟಿರುವಂತ ಕನ್ನಡ ಭಾಷೆ ಅಂತಂದ್ರೆ ಏನು ಉದ್ದಟತನದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದನ್ನ ವಿರೋಧಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಕಮಲ್ ಹಾಸನ್ ಅವರ ವಿರುದ್ಧ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದೀವಿ. ತಕ್ಷಣವೇ ಅವರು ಈ ಇಡೀ ಕನ್ನಡಿಗರ ಕ್ಷಮೆಯಾಚನೆಯನ್ನ ಮಾಡಬೇಕು. ಏನು ಈ ಒಂದು ಪದವನ್ನ ಬಳಸಿದ್ದಾರೆ, ಆ ಮಾತನ್ನ ಅವರು ಹಿಂದ್ ತಗೊಳ್ಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕದೊಳಗಡೆ ಯಾವುದೇ ಕಮಲ್ ಹಾಸನ ಚಲನಚಿತ್ರ ನಾವು ಬಿಡಕ್ ಅವಕಾಶ ಮಾಡಿಕೊಡುವುದಿಲ್ಲ. ಎಲ್ಲಿವರೆಗೂ ಅವರು ಕ್ಷಮೆಯನ್ನ ಯಾಚಿಸುವುದಿಲ್ಲೋ, ಎಲ್ಲಿವರೆಗೂ ಅವರ ಮಾತನ್ನು ಹಿಂತಕ್ಕೋದಿಲ್ಲೋ, ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಹಾಗಾಗಿ ಇನ್ನ ತಕ್ಷಣವೇ ಕಮಲ್ ಹಾಸನ್ ಅವರು ಇದನ್ನ ಎಚ್ಚೆತ್ಕೊಂಡು ಮಾಡಿರುವಂತ ತಪ್ಪಿಗೆ ತಪ್ಪೊಪ್ಪಿಗೆಯನ್ನ ಕೇಳಬೇಕು ಅಂತ ಹೇಳಿ ಒತ್ತಾಯನ ಮಾಡ್ತಾ ಇದೀವಿ.
ಯಾಕೆ ಸರ್ ಈ ಪದೇ ಪದೇ ಈ ಚಿತ್ರರಂಗದ ಜನರು ಕನ್ನಡಿಗರನ್ನ ಆಕರ್ಷಕ ವ್ಯಕ್ತಪಡಿ ಆಗ್ತಾ ಇದ್ದಾರೆ?
ಅಲ್ಲ, ನಮ್ಮ ದುರಂತ. ಯಾಕಂದ್ರೆ ನಾವೆಲ್ಲ ಅವ್ರನ್ನ ಸ್ವಾಗತಿಸ್ತೀವಿ, ಅವರೆಲ್ಲ ಚಲನಚಿತ್ರಗಳನ್ನ ಕರ್ನಾಟಕದೊಳಗ ಬೀಳ್ಕೊಟ್ಟು ನಾವೆಲ್ಲ ಕೂಡ ನೋಡ್ತೀವಿ. ಆ ಒಂದು ಕಾರಣಕ್ಕಾಗಿ ಅವರು ಪದೇ ಪದೇ ನಮ್ಮ ಮೇಲೆ ಸವಾರಿಯನ್ನ ಮಾಡ್ತಾ ಇದಾರೆ. ಪದೇ ಪದೇ ಕನ್ನಡಿಗರ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ಎಲ್ಲೋ ತಮಿಳ್ನಾಡದಲ್ಲೋ ಅವ್ರ ಆ ಭಾಗಗಳಲ್ಲಿ ನಾವೊಂದು ದೊಡ್ಡ ಪ್ರಚಾರಕರಾಗ್ತೀವಿ, ದೊಡ್ಡ ಸ್ಟಾರ್ಗಳಾಗ್ತೀವಿ ಅಂತ ಹೇಳಿ ತಿಳ್ಕೊಂಡಿದಾರ. ಹಾಗಾಗಿ ಇನ್ ಮುಂದೆ ಇಷ್ಟು ದಿವಸ ಏನೋ ಆಗಿದ್ದಾಯ್ತು, ಇನ್ ಮುಂದೆ ಇಂಥದಕ್ಕೆ ಯಾವುದಕ್ಕೂ ಅವಕಾಶ ಕೊಡುವುದಿಲ್ಲ. ಅದಕ್ಕೆ ಕಮಲ್ ಹಾಸನ್ ಅವರು ಆ ತಮಿಳುನಾಡು ಚಲನಚಿತ್ರ ಎಲ್ಲರೂ ಕೂಡ ಎಚ್ಚೆತ್ಕೊಂಡು ಅದು ಮಾಡಿರುವಂತ ತಪ್ಪಿಗೆ ತಕ್ಷಣವೇ ಅದನ್ನ ಹಿಂಪಡಿಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ವಿ.
ಅಲ್ಲ, ಕ್ಷಮೆ ಕೇಳದೇ ಇದ್ರೆ ರಿಲೀಸ್ ಮಾಡ್ಲಕ್ ಬಿಡಂಗಿಲ್ಲ ರಾಜ್ಯಾದ್ಯಂತ.
ಯಾವುದೇ ಕಾರಣಕ್ಕೂ ಅವರ ಚಲನಚಿತ್ರಗಳನ್ನ ನಾವು ಬಿಡುಗಡೆ ಮಾಡಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಅಂತೂ ಕೊಡುವುದಿಲ್ಲ.